Raibag ತಾಲೂಕಿನ ಯಲ್ಪಾರಟ್ಟಿ ಗ್ರಾಮದ ಶ್ರೀ ಅರಣ್ಯ ಸಿದ್ದೇಶ್ವರ ಜಾತ್ರೆ ಭಕ್ತಾದಿಗಳಿಗೆ ಅರಣ್ಯ ಫೌಂಡೇಶನ್ ವತಿಯಿಂದ ಉಚಿತ ಕುಡಿಯುವ ನೀರು ವಿತರಣೆಯನ್ನ ಮಾಡಲಾಯಿತು. ತಾಲೂಕಿನಲ್ಲಿಯೇ ಎರಡನೆಯ ಅತಿದೊಡ್ಡ ಜಾತ್ರೆ ಶ್ರೀ ಅರಣ್ಯ ಸಿದ್ದೇಶ್ವರ ಜಾತ್ರೆಯು ಶುಕ್ರವಾರ ಕರಿಕಟ್ಟು ಮೂಲಕ ಚಾಲನೆಗೊಂಡಿದ್ದು, ಸೋಮವಾರ ನಿವಾಳಿಕೆ ಮೂಲಕ ಜಾತ್ರೆಯು ಸಂಪನ್ನಗೊಳ್ಳಲಿದೆ. ಬೇಸಿಗೆ ಪ್ರಾರಂಭದಲ್ಲಿ ಜರುಗುವ ಈ ಶ್ರೀ ಅರಣ್ಯ ಸಿದ್ದೇಶ್ವರ ಜಾತ್ರೆಗೆ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರಪ್ರದೇಶ ರಾಜ್ಯಗಳಿಂದ ಸುಮಾರು 5 ಲಕ್ಷಕ್ಕೂ ಹೆಚ್ಚು ಭಕ್ತಾದಿಗಳು ಭಾಗಿಯಾಗುವವರು. ಸದಾ ದೇವಸ್ಥಾನದ ಏಳಿಗೆಯನ್ನ ಬಯಸುವ ಯಲ್ಪಾರಟ್ಟಿ ಗ್ರಾಮದವರೇ ಆದ ನರರೋಗ ತಜ್ಞರಾದ ಡಾಕ್ಟರ್ ರವಿ ಇಚಲ್ಕರಂಜಿಕರ್ ಅವರು ಇತ್ತೀಚಿನ ದಿನಗಳಲ್ಲಿ ಹಲವು ಸಾಂಕ್ರಾಮಿಕ ರೋಗಗಳು ಹರಡ್ತಾ ಇರುವ ಹಿನ್ನೆಲೆಯಲ್ಲಿ ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ ಆರೋಗ್ಯವನ್ನ ಗಮನದಲ್ಲಿಟ್ಟುಕೊಂಡು ಅರಣ್ಯ ಫೌಂಡೇಶನ್ ಮೂಲಕ ಸುಮಾರು 2.5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಉಚಿತ ಶುದ್ಧ ಕುಡಿಯುವ ನೀರಿನ ಘಟಕವನ್ನ ಪ್ರಾರಂಭಿಸಿದ್ರು. ಘಟಕವನ್ನ ಮಾಜಿ ಉಪಮುಖ್ಯಮಂತ್ರಿ ಲಕ್ಷ್ಮಣ್ ಸವದಿ ಪುತ್ರರಾದ ಚಿದಾನಂದ ಸವದಿ ರಿಬ್ಬನ್ ಕತ್ತರಿಸುವ ಮೂಲಕ ಚಾಲನೆಯನ್ನ ನೀಡಿದ್ರು. ಜಾತ್ರೆ ಸಂಪನ್ನಗೊಳ್ಳುವವರೆಗೂ 24 ಗಂಟೆಗಳ ಕಾಲ ಉಚಿತ ಶುದ್ಧ ಕುಡಿಯುವ ನೀರನ್ನು ಒದಗಿಸುವ ಒಂದು ಮಹತ್ವಾಕಾಂಕ್ಷೆ ಸೇವಾ ಕಾರ್ಯವನ್ನ ಮಾಡ್ತಾ ಇರುವ ಡಾಕ್ಟರ್ ರವಿ ಇಂಚಲ್ ಕರಂಚಿ ಅವರನ್ನ ಶ್ರೀ ಅರಣ್ಯ ಸಿದ್ದೇಶ್ವರ ಜಾತ್ರಾ ಕಮಿಟಿಯವರು ಸತ್ಕರಿಸಿ ಗೌರವಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಅಪ್ಪು ನೇಮಗೌಡರ್, ರಾಜು ಇಂಚಲ್ ಕರಂಚಿ, ಅಮಿತ್ ಕವಟ್ಕೊಪ್, ಅಶೋಕ್ ಸವದಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಇಲ್ಲ, ಇದು ನಾವು ಅರಣ್ಯ ಫೌಂಡೇಶನ್ ಅನ್ನೋದು ಒಂದು ಸುಮಾರು ಒಂದು 7 ವರ್ಷ ಆಗಿತ್ತು ಇದು ಫಾರ್ಮ್ ಮಾಡಿ. ಅದನ್ನ ಲಾಂಚ್ ಮಾಡ್ಬೇಕಾಗಿತ್ತು. ನನಗೊಂದು ಇದೊಂದು ಏನ್ ಆಸೆ ಇತ್ತು, ಇದೇ ಟೆಂಪಲ್ ಇಂದ ನಾನು ಲಾಂಚ್ ಮಾಡ್ಬೇಕಂತ. ಸೊ ಅದು ಇವತ್ತು ಕೂಡಿ ಬಂದಿದೆ. ಸೊ ಲಾಂಚ್ ಮಾಡ್ಬೇಕಾದ್ರೆ ಏನಾದ್ರು ಒಂದು ಇಲ್ಲಿ ಫೆಸಿಲಿಟಿ ಒದಗಿಸ್ಬೇಕಂತ ಅನ್ನೋದ್ರಾಗ ನಾನು ಅವಾಗ ವಿಚಾರ ಮಾಡಿದೆ, ಇಲ್ಲಿ ಕುಡಿಯುವ ನೀರಿನ ಫೆಸಿಲಿಟಿ ಒಂದು ನಮ್ಮ ಜಾತ್ರೆ ನಿಮಿತ್ತವಾಗಿ ಕೊಟ್ರೆ ಎಲ್ಲರಿಗೂ ಅನುಕೂಲ ಆಕೈತೆ ಅಂತ ಒಂದು ವಿಚಾರದಿಂದ ಅದನ್ನೊಂದು ಇಟ್ಕೊಂಡು ಈಗ ಒಂದು ಲಾಂಚ್ ಮಾಡ್ಬೇಕು ಅನ್ನೋ ವಿಚಾರ ಬಂದಿದೆ ಸರ್.
ಸರಿ.
3 ಡೇಸ್ ಈಗ ಜಾತ್ರೆ ಸಲುವಾಗಿ ನಾವು ಕೊಡ್ತಾ ಇದ್ವಿ. ಮುಂಬರುವ ದಿನದಲ್ಲಿ ನಾವು ಪರ್ಮನೆಂಟ್ ಇದನ್ನ ಇನ್ಸ್ಟಾಲ್ ಮಾಡ್ಬೇಕು ಅನ್ನೋ ವಿಚಾರ.
ಸರಿ, ಯಾವ ಕಾರಣಕ್ಕಾಗಿ ಕೊಟ್ರಿ? ಏನಾದ್ರು ಸಂಕಲ್ಪದ ಮಾಡ್ಕೊಂಡಿದ್ರು?
ಏನಿಲ್ಲ, ನಾ ಇಲ್ಲೇ ಹುಟ್ಟಿ ಬೆಳೆದ್ರಿಂದ ಈ ಅರಣ್ಯ ಸಿದ್ದೇಶ್ವರ ದೇವರದ ಒಂದು ಸಂಕಲ್ಪ ಇತ್ತು, ನಾನು ಮಾಡ್ಬೇಕಂತ. ಏನಾದ್ರು ಇದು ನೀರಿಂದ ಒಂದೇ ಉದ್ದೇಶ ಇಲ್ಲ. ಈ ಫೌಂಡೇಶನ್ ವತಿಯಿಂದ ಇದು ಹೆಲ್ತ್ ಕ್ಯಾಂಪ್ಸ್ ಆಗಲಿ, free health camps, next nature protection, like ಗಿಡಗಳ ಹಚ್ಚೋದು, ಅದನ್ನ ಬೆಳೆಸೋದು, ನೆಕ್ಸ್ಟ್ ಎಜುಕೇಶನ್, ಯಾರು ನೀಡಿ ಪೀಪಲ್ ಅದು ಕೊಡ್ಬೇಕಂತ ಹೇಳಿ ಇಷ್ಟೆಲ್ಲ ನಾವು ವಿಷನ್ ಇಟ್ಕೊಂಡಿದ್ದೀವಿ ಫೌಂಡೇಶನ್ ವತಿಯಿಂದ. ಈಗಾಗಲೇ ಬೆಳಗಾಂ ಅಲ್ಲಿ ಸುತ್ತಮುತ್ತ ಖಾನಾಪುರ ಆ ಕಡೆ ಎಲ್ಲ ವರ್ಕ್ ನಾವು ಮಾಡ್ತಾ ಇದ್ವಿ. ಇವಾಗಲೇ ಈಗ ಒಂದು ಒಳ್ಳೆ ದಿನ ಇವತ್ತು ಅಂತ ಹೇಳಿ ಇವತ್ತು ಲಾಂಚ್ ಮಾಡಿ, ಇನ್ನು ಮುಂಬರುವ ದಿನದಲ್ಲಿ ನಾವು ಎಲ್ಲ ಒಂದು ಡೆವಲಪ್ಮೆಂಟ್ಸ್ ಮಾಡ್ತೀವಿ.
ಸರಿ.
ಸಾಮರ್ಥ್ಯ ಅದು ಒಂದು 2000 ಲೀಟರ್ ದಿನ.
ಸರ್, ಈಗ ಎಷ್ಟೋ ಜನ ತಮ್ಮ ಊರನ್ನ ಬಿಟ್ಟ ಬೇರೆ ಊರಿಗೆ.
ನಾನು ಮುಂಚೆ ನಾನು ಕಲ್ತಿರೋದೇ MBBS ಕಲ್ತಿರೋ ಉದ್ದೇಶನೇ ಇದೆ. ನಾನು ವಾಪಸ್ ನಾನು ನಮ್ಮ ಊರಿಗೆ ಬಂದು ನಾನು ಸೇವೆ ಸಲ್ಲಿಸ್ಬೇಕಂತ. ಈಗ ಆಲ್ರೆಡಿ ನಾನು ಬೆಳಗಾಮಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಬಟ್ ಪ್ರತಿ ವಾರ ಇಲ್ಲಿ ಒಂದು ಬಂದು ಇಲ್ಲಿ ಇರುವಂಥ ಪೇಷಂಟ್ಗಳಿಗೆ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ. ಸುಮಾರು 100 ಪೇಷಂಟ್ಸ್ ನೋಡ್ತೀನಿ ನಾನು ಒಂದು ದಿವಸಕ್ಕೆ. ಸೊ ಇಲ್ಲಿ ಜನರಿಗೆ ಅನುಕೂಲ ಆಗಲಿ, ಇಲ್ಲಿಂದ ಬೆಳಗಾಂಗೆ ಹೋಗ್ಬೇಕಾಗ್ತದೆ, ಖರ್ಚು ಜಾಸ್ತಿ ಇರ್ತದೆ. ಅದಕ್ಕೋಸ್ಕರ ನಾನೇ ಇಲ್ಲಿ ಬಂದು ನೋಡಿದ್ರೆ ಇನ್ನೂ ಕಮ್ಮಿ ಖರ್ಚಿನಲ್ಲಿ ನಾನು ಟ್ರೀಟ್ ಮಾಡ್ಬೋದು.
ಸರ್.
ಅರ್ಥ ಆಗ್ಲಿಲ್ಲ. ಇಲ್ಲಿ ಬಂದೆ ಹಾರುಗೇರಿ ಕ್ರಾಸ್ ಅಲ್ಲಿ ನಮ್ದು OPD.
Sir, ತಮ್ಮ ಮುಂದಿನ ನಡೆ ಮತ್ತೇನಾದ್ರು ಯಲ್ಪಾರಟ್ಟಿ ದೇವಸ್ಥಾನಕ್ಕೆ?
ಇನ್ನು ಬೆಳಿಬೇಕು, ಇನ್ನು ನಮಗೂ ವಿಷನ್ ಇದೆ. ನಮ್ಮ ಕೈಲಿಂದ ಎಷ್ಟಾಗುತ್ತೆ ಅಷ್ಟು ನಾವು ಹೆಲ್ಪ್ ಮಾಡ್ತೀವಿ.
ತಮ್ಮ ಹೆಸರು?
Sanjeev Byakude, KMM Kannada news, Raibag.